ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಕ್ರಿಸ್ತಿಯ ಉಪದೇಶ ಈ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಪ್ರಿಯ ವೀಕ್ಷಕರೇ, ಹೌದು ಪ್ರಿಯರೇ, ಇಂದು ಕೂಡ ನಾವು ನಿಮ್ಮ ಮುಂದೆ ಈ ಸ್ವಸ್ಥ ಬೋಧೆ ಅಥವಾ ಕ್ರಿಸ್ತಿಯ ಕ್ರಿಸ್ತನ ಉಪದೇಶದ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋದಕ್ಕಾಗಿ ನಾವು ಬಂದಿದ್ದೇವೆ. ಪ್ರಿಯ ವೀಕ್ಷಕ, ಇಂದು ಕೂಡ ಅದರ ಬಗ್ಗೆ ಮಾಹಿತಿ ಕೊಡುವುದಕ್ಕಾಗಿ, ಸತ್ಯವೇದಲ್ಲಿರುವಂಥ ವಾಕ್ಯಗಳ ಬಗ್ಗೆ ಇನ್ನೂ ಹೆಚ್ಚಾಗಿ ನಮಗೆ ಜ್ಞಾನ ಕೊಡುವುದಕ್ಕಾಗಿ ನಮ್ಮ ಮಧ್ಯೆಯಲ್ಲಿ ಪಾಸ್ಟರ್ I D Prasanna ಅವರಿದ್ದಾರೆ. ಆ ಅವರನ್ನು ನಿಮ್ಮೆಲ್ಲರ ಪರವಾಗಿ ಹಾಗೂ aasare ಟಿವಿ ಪರವಾಗಿ ನಾನು ಸ್ವಾಗತ ಮಾಡ್ತೇನೆ. ಪ್ರಿಯ ವೀಕ್ಷಕರೇ, ಕಳೆದ ಸಂಚಿಕೆಗಳಲ್ಲಿ ನಾವು ನೋಡ್ತಾ ಬಂದಿದ್ದೇವೆ ತ್ರಯೇಕತ್ವ ಅಥವಾ ತಂದೆ, ಮಗ, ಪರಿಶುದ್ಧಾತ್ಮನ ಬಗ್ಗೆ. ಈ ಬ ಸತ್ಯವೇದದಲ್ಲಿ ಅದರ ಬಗ್ಗೆ ಯಾವ ರೀತಿ ಎಲ್ಲೆಲ್ಲ ಉಲ್ಲೇಖವಾಗಿದೆ, ಅದರ ಬಗ್ಗೆ ತಂದೆ, ಮಗ, ಪರಿಶುದ್ಧಾತ್ಮನ ಮಹತ್ವ ಏನು, ಇದರ ಬಗ್ಗೆ ನಾವು ತಿಳ್ಕೊಳ್ತಾ ಬರ್ತಾ ಇದ್ದೇವೆ ಪ್ರಿಯರೇ. ಹೌದು ಪ್ರಿಯರೇ, ಇಂದು ಕೂಡ ನಾವು ಅದನ್ನೇ ನಾವು ಮುಂದುವರಿಸಲಿಕ್ಕಿದ್ದೇವೆ. ನಮ್ಮ ಮಧ್ಯೆಯಿರುವಂಥ ಪಾಸ್ಟರ್ I D Prasanna ಅವರು ಇನ್ನೂ ಹೆಚ್ಚಾಗಿ ಸತ್ಯವೇದಲ್ಲಿರುವಂಥ ಆ ತ್ರಯೇಕತ್ವದ ಬಗ್ಗೆ ಅಥವಾ ಇನ್ನೂ ಹೆಚ್ಚು ನಾವು ತಿಳಿ ತಿಳಿಪಡಿಸಲಿಕ್ಕಿದ್ದಾರೆ. ಬನ್ನಿ ಪ್ರಿಯರೇ, ನಾವು ಅವರ ಬಗ್ಗೆ, ಅವರ ತ್ರಯೇಕತ್ವದ ಬಗ್ಗೆ ಅವರಲ್ಲಿ ನಾವು ಕೇಳಿಕೊಳ್ಳುವ. ಪಾಸ್ಟ್ರೆ, ಇನ್ನು ಮುಂದೆ ಆಗಿ ಪಾಸ್ಟ್ರೆ, ತ್ರಯೇಕತ್ವದ ಬಗ್ಗೆ ಸತ್ಯವೇದದಲ್ಲಿ ಯಾವ ರೀತಿಯಲ್ಲಿ ಹೇಳಪಟ್ಟಿದೆ?
ದೇವರ ನಾಮಕ್ಕೆ ಸ್ತೋತ್ರ. ಕಳೆದ ಸಂಚಿಕೆಯಲ್ಲಿ ನಾನು ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೆಂಟು ಅದರಲ್ಲಿ ಹತ್ತೊಂಬತ್ತರಲ್ಲಿ ತಂದೆ ಮಗ ಪರಿಶುದ್ಧಾತ್ಮನ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಬೇಕೆಂಬುದಾಗಿ ಬೇರೆ ಯಾರು ಹೇಳಿದಲ್ಲ, ಯೇಸು ಸ್ವಾಮಿ.
ಪರಿಶುದ್ಧಾತ್ಮ
ಯಾಕೆ ಹೇಳಿದ ಎಂಬುದಾಗಿ ನಾನು ಹೇಳಿದ್ದೆ. ಸೊ ಅದರ ಇಂಟ್ರೊಡಕ್ಷನ್ನ ನಾವು ನೋಡ್ತೇವೆ. ಮತ್ತಾಯ ಮೂರನೇ ಅಧ್ಯಾಯದಲ್ಲಿ ಯೇಸು ಸ್ವಾಮಿ ದೀಕ್ಷಾಸ್ನಾನ ತೆಗೆದುಕೊಳ್ಳುವಾಗ ಅಲ್ಲಿ ಮೂರು ಟ್ರೈನ್ God ಹೆಡ್ ಕೆಲಸ ಮಾಡೋದನ್ನು ನಾವು ನೋಡ್ತೇವೆ.
ಹೌದು, ತ್ರಯೇಕ
ಯೇಸು ಸ್ವಾಮಿ ನೀರಿಂದ ಮೇಲಕ್ಕೆ ಬರ್ತಾ ಇದ್ದಾನೆ, ಪವಿತ್ರಾತ್ಮನ ಪಾರಿವಾಳದಾಗಿ ಬರ್ತಾ ಇದ್ದಾನೆ.
ಪಾರಿವಾಳ ಪಾರಿವಾಳದಾಗಿ ಬರುವ
ತಂದೆ ದೇವರು, ಇವನು ನನ್ನ ಪ್ರಿಯನಾದ ಮಗನು, ಇವನ್ನ ನಾನು ಮೆಚ್ಚಿದ್ದೇನೆ.
ಎಂಬುದಾಗಿ ಆಕಾಶವಾಣಿ ಆಗೋದು.
ಈಗ ಟ್ರಿನಿಟಿಯೇ ನಂಬದಿದ್ದರೆ ಈ ಕಾರ್ಯಗಳು ಎಲ್ಲೇ ಆಗುತ್ತೆ? ಯೇಸು ಸ್ವಾಮಿ ದೀಕ್ಷಾಸ್ನಾನ ತಗೊಂಡದ್ದು ಸ್ವರ್ಗಕ್ಕೆ ಹೋಗಲಿಕ್ಕೆ ಅಂತೇಳಿ ಅಲ್ಲ, ನಮಗೆ ಮಾದರಿ ತೋರಿಸಿದ್ದು.
ಹೌದು ಹೌದು
ಹಾಗಾಗಿ ಪ್ರತಿಯೊಬ್ಬ ವಿಶ್ವಾಸಿ ಈ ಲೋಕದಲ್ಲಿ ಅವನು ಯೇಸುವನ್ನು ನಂಬಿ ದೀಕ್ಷಾಸ್ನಾನ ತೆಗೆದುಕೊಳ್ಳುವಾಗ ಇದೇ ಅನುಭವ ಪ್ರತಿಯೊಬ್ಬರಿಗೂ ಆಗುತ್ತೆ. ಹಾಗೆ ಅವರು ಅಭಿಷೇ ಪವಿತ್ರಾತ್ಮನ ನೀರಿನಿಂದ ಮುಳುಗಿ ದೀಕ್ಷಾಸ್ನಾನ ತೆಗೆದುಕೊಂಡು ಮೇಲೆ ಬರುವ ಪವಿತ್ರಾತ್ಮನಿಂದ ಆಗುವ ಒಂದು ಸೂಚನೆ ಅಭಿಷೇಕ. ಯೇಸು ಸ್ವಾಮಿ ಶಿಷ್ಯರಿಗೆ ಅದೇ ಆಗಿತ್ತಲ್ವ ಅಪೊಸ್ತಲ ಕೃತ್ಯ ಎರಡರಲ್ಲಿ.
ಹೌದು
ಆ ಆ ಅನುಭವವನ್ನು ಹೊಂದಬೇಕು. ಮಾತ್ರ ಅಲ್ಲ, ಪರಲೋಕದಿಂದ ಒಂದು ಶಬ್ದ ಬರುತ್ತೆ, ಇವರು ಪ್ರಿಯರಾದ ನನ್ನ ಮಕ್ಕಳು, ನನ್ನವರು ಅಂತೇಳಿ ಪರಲೋಕದಿಂದ ಆಗುತ್ತೆ. ಹಾಗಾಗಿ ಇವತ್ತು ತ್ರಯೇಕತ್ವದ ಮಹತ್ವ ಇಡೀ ಬೈಬಲ್ನಲ್ಲಿ ಹಳೆಯ ಒಡಂಬಡಿಕೆ ಹೊಸ ಒಡಂಬಡಿಕೆಯಲ್ಲಿ ನಾವು ನೋಡ್ತೇವೆ. ಕೊನೆಗೆ ನಮ್ಮ ಪ್ರಾರ್ಥನೆ ಅಂತ್ಯಾಶೀರ್ವಾದ ಸಹ ಏನಂತ ನಾವು ನೋಡ್ತೇವೆ. ಎರಡನೇ ಕೊರಿಂಥ್ಯದಲ್ಲಿ ನಾವು ನೋಡಿದ್ದೇವೆ ಹದಿಮೂರನೇ ಅಧ್ಯಾಯದಲ್ಲಿ ತಂದೆ ಮಗ ಪರಿಶುದ್ಧಾತ್ಮನ ಆ ಒಂದು ಬೆನಡಿಕ್ಷನ್ನ ನಾವು ನೋಡ್ತೇವೆ.
ಎಸ್
ಇವತ್ತು ಈ ತಂದೆ ಮಗ ಪರಿಶುದ್ಧಾತ್ಮನ ಅನ್ಯೋನ್ಯತೆ ಸೃಷ್ಟಿಯ ವಿಷಯದಲ್ಲಿ ಸೃಷ್ಟಿಯ ವಿಷಯದಲ್ಲಿ ಹೇಗೆ, ಮನುಷ್ಯನಾಗಿ ಯೇಸು ಸ್ವಾಮಿ ಬಂದಾಗ ಯಾವ ರೀತಿ, ರಕ್ಷಣೆಯಲ್ಲಿ ಹೇಗೆ, ಆ ನಂತರ ನಮಗೆ ಪ್ರಾಯಶ್ಚಿತ್ತವಾಗಿ ಆತನು ಕೊಡುವಾಗ ಯಾವ ರೀತಿ ಆಯಿತು, ಕರ್ತನ ಮೇಜಿನಲ್ಲಿ ನಾವು ಭಾಗವಹಿಸುವಾಗ ಹೇಗೆ ಆಗುತ್ತೆ, ಪ್ರಾರ್ಥನೆಯಲ್ಲಿ, ದೇವರ ಮಹಿಮೆಯಲ್ಲಿ ಮತ್ತು ಇವೆಲ್ಲದರಲ್ಲಿ ತ್ರಯೇಕತ್ವದ ಬಗ್ಗೆ ನಾವು ಸ್ವಲ್ಪ ನೋಡ್ಕೊಳ್ಳೋಣ. ಮೊದಲನೇದಾಗಿ ಸೃಷ್ಟಿಯ ವಿಷಯದಲ್ಲಿ ತ್ರಯೇಕತ್ವ ಏನು ರೋಲ್ ತಗೊಂಡಿದೆ. ಕಳೆದ ಸಾರಿ ನಾವು ಸ್ವಲ್ಪ ಹೇಳಿದ್ದೇವೆ, let us make a man ಅಂತ ಹೇಳುವಂಥದ್ದು. ಇವತ್ತು ಸೃಷ್ಟಿಯ ಪ್ರಾರಂಭದಲ್ಲಿ ತಂದೆ ದೇವರು ಏನು ಮಾಡಿದರು, ಯೇಸು ಕ್ರಿಸ್ತನ ಏನು ಮಾಡಿದ, ಪವಿತ್ರಾತ್ಮ ಏನು ಮಾಡಿದ. ಇವತ್ತು ಇಲ್ಲ ಅನ್ನೋರಿಗೆ ಸೊ ವಾಕ್ಯದ ಮೂಲಕವಾಗಿ ನಾವು ನೋಡ್ಕೊಳ್ಳೋಣ. ಮೊದಲನೇದಾಗಿ ಆದಿಕಾಂಡ ಒಂದನೇ ಅಧ್ಯಾಯ ಮೂರನೇ ವಚನದಲ್ಲಿ ಅಲ್ಲಿ ತಂದೆ ದೇವರು ಏನು ಮಾಡ್ತಿದ್ದಾರೆ ಅಂದರೆ, let there be light ಅಂದರೆ ಲೋಕದ ಸೃಷ್ಟಿಯ ಪ್ರಾರಂಭದಲ್ಲಿ ಆಗ ದೇವರು ಬೆಳಕಾಗಲಿ ಅನ್ನಲು ಬೆಳಕಾಯಿತು.
ಬೆಳಕಾಯಿತು.
ತಂದೆ ದೇವರು ಬೆಳಕಾಗಲಿ ಅಂತ ಹೇಳಿದ ಕೂಡಲೇ ಲೋಕದ ಪ್ರಾರಂಭದಲ್ಲಿ ಅದು ಅಲ್ಲಿ ಬೆಳಕಾಯಿತು ಎಂಬುದಾಗಿ ನಾವು ನೋಡುತ್ತೇವೆ.
ಹೌದು,
ಈಗ ನಾವು ಯೇಸು ಕ್ರಿಸ್ತನ ಬಗ್ಗೆ ನೋಡೋದಾದರೆ ನಾವು ಯೋಹಾನನ ಸುವಾರ್ತೆ ಒಂದನೇ ಅಧ್ಯಾಯ ಒಂದನೇ ವಚನದಲ್ಲಿ ಯೇಸು ಕ್ರಿಸ್ತನು ಸೃಷ್ಟಿಯ ವಿಷಯದಲ್ಲಿ ಏನು ರೋಲ್ ಇದೆ ಎಂಬುದಾಗಿ ನಾವು ನೋಡೋದಾದರೆ, ಇವತ್ತು ತಂದೆ ಮಗ ಪರಿಶುದ್ಧ ಆತ್ಮನ ಅನ್ಯೋನ್ಯತೆಯ ವಿಷಯದಲ್ಲಿ ನಾವು ನೋಡ್ತೇವೆ. ಒಂದನೇ ಅಧ್ಯಾಯ ಒಂದನೇ ವಚನದಲ್ಲಿ ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು, ಆ ವಾಕ್ಯವು ದೇವರಾಗಿತ್ತು, ಆ ವಾಕ್ಯವೆಂಬುವನು ಆದಿಯಲ್ಲಿ ದೇವರ ಬಳಿಯಲ್ಲಿ ಇದ್ದನು.
ಇದ್ದನು,
ಆತನ ಮೂಲಕವಾಗಿ ಸಮಸ್ತವೂ ಉಂಟಾಯಿತು, ಉಂಟಾಗಿರುವ ವಸ್ತುಗಳಲ್ಲಿ ಆತನಿಲ್ಲದೆ ಒಂದಾದರೂ ಉಂಟಾಗಲಿಲ್ಲ. ಆತನಲ್ಲಿ ಜೀವವಿತ್ತು, ಆ ಜೀವವು ಮನುಷ್ಯರಿಗೆ ಬೆಳಕಾಗಿತ್ತು, ಆ ಬೆಳಕು ಕತ್ತಲಲ್ಲಿ ಪ್ರಕಾಶಿಸುತ್ತದೆ, ಕತ್ತಲು ಅದನ್ನು ಮುಸುಕಲಿಲ್ಲ.
ಬೆಳಕಾಗಿತ್ತು,
ಯಾರ ಬಗ್ಗೆ? ಯೇಸು ಕ್ರಿಸ್ತನ ಬಗ್ಗೆ. ಇವಾಗ ಸೃಷ್ಟಿಯಲ್ಲೇ ಏನಾಗ್ತಾ ಇದೆ? ತಂದೆ ದೇವರು ಅಲ್ಲಿದ್ದಾರೆ, ಯೇಸು ಕ್ರಿಸ್ತನು ಅಲ್ಲಿದ್ದುಕೊಂಡು ತನ್ನ ಕಾರ್ಯ ಮಾಡೋದನ್ನು ನಾವು ನೋಡುತ್ತೇವೆ ಯಾವ ರೀತಿಯಲ್ಲಿ. ಆನಂತರ ಆದಿಕಾಂಡ ಒಂದನೇ ಅಧ್ಯಾಯದ ಎರಡನೇ ವಚನಕ್ಕೆ ಬರುವಾಗ ಪವಿತ್ರಾತ್ಮನ ಬಗ್ಗೆ ನಾವು ನೋಡುತ್ತೇವೆ. ಸೃಷ್ಟಿಯಲ್ಲಿ ಇದು ಮೂರು ರೋಲ್ ಹೇಗೆ ಕೆಲಸ ಮಾಡುತ್ತೆ. ಎರಡನೇ ವಚನಕ್ಕೆ ಬರುವಾಗ ಆದಿಕಾಂಡ ಒಂದನೇ ಅಧ್ಯಾಯ ಎರಡನೇ ವಚನಕ್ಕೆ, ಭೂಮಿಯು ಕ್ರಮವಿಲ್ಲದೆಯೂ ಬರಿದಾಗಿಯೂ ಇತ್ತು, ಆದಿಸಾಗರದ ಮೇಲೆ ಕತ್ತಲಿತ್ತು, ದೇವರಾತ್ಮನು ಜಲಸಮೂಹಗಳ ಮೇಲೆ ಚಲಿಸ್ತಾ ಇತ್ತು.
ಚಲಿಸ್ತಿತ್ತು,
ಇದು ಆ್ಯಕ್ಚುಲಿ ಈ ವಾಕ್ಯನ ವಿವರಿಸಲಿಕ್ಕೆ ಗಂಟೆಗಟ್ಟಲೆ ಬೇಕು. ಯಾಕಂದರೆ ಯಾಕೆ ಚಲಿಸ್ತಾ ಇತ್ತು, ಯಾಕಾಗಿ ಹಾಗಾಯಿತು, ನಂತರ ಯಾಕೆ ದೇವರು ಬೆಳಕಾಗಲಿ ಅಂತ ಹೇಳಿದ, ತುಂಬ ದೊಡ್ಡ ವಿಷಯ ಅದು. ಅಂದರೆ ನಿಜವಾದ ದೇವರ ಸೃಷ್ಟಿ ಒಬ್ಬ ವ್ಯಕ್ತಿಗೆ ನಂಬಿಕೆ ಇಡಲಿಕ್ಕೆ ಬೇಕಾದಷ್ಟು ಅಂಶ ಅಲ್ಲೇ ಇದೆ. ಯಾಕಂದರೆ ಇದು ಏನೋ ಮಾನುಷಿಕ ತಂತ್ರಗಳಿಂದ ನಂಬುವಂಥದ್ದಲ್ಲ, ಎಲ್ಲದಕ್ಕೂ ರೀಸನ್ ಇದೆ, ಎಲ್ಲದಕ್ಕೂ ಕಾರಣಗಳಿದೆ, ಎಲ್ಲವೂ ಸತ್ಯವಾದದ್ದೇ, ಯಾವುದು ಸುಳ್ಳಾದದ್ದಿಲ್ಲ. ಹಾಗಿರುವಾಗ ಇಲ್ಲಿ ಏನಾಯಿತು? ತಂದೆ ದೇವರ ಕಾರ್ಯ ಆಯಿತು,
ಕಾರ್ಯ ಆಯಿತು.
ಮಗನ
ಮಗನಾದ ಯೇಸು ಕ್ರಿಸ್ತನ ಕಾರ್ಯ ಆಯಿತು. ಆಮೇಲೆ ಇಲ್ಲಿ ನಾವು ನೋಡ್ತೇವೆ ಪವಿತ್ರಾತ್ಮನ ಕಾರ್ಯವನ್ನು ಸಹ ನಾವು ನೋಡುತ್ತೇವೆ, ಯಾವ ರೀತಿಯಲ್ಲಿ ದೇವರ ಆತ್ಮ ಕಾರ್ಯ ಮಾಡ್ತೇವೆ. ಇನ್ನು ಯೋಬನ ಪುಸ್ತಕಕ್ಕೆ ಬರುವುದಾದರೆ ಇಪ್ಪತ್ತ ಆರನೇ ಅಧ್ಯಾಯ. ಈಗ ಸೃಷ್ಟಿಗೆ ಸಂಬಂಧಪಟ್ಟು ತಂದೆ, ಮಗ, ಪರಿಶುದ್ಧ ಆತ್ಮನ ಹೆಸರಿನಲ್ಲಿ ನಾವು ವಿಷಯಗಳನ್ನು ತಿಳ್ಕೊಳ್ಳುವಾಗ ಇದನ್ನು ಸಹ ನಮ್ಮ ಜೀವಿತದಲ್ಲಿ ನಾವು ವಾಕ್ಯ ಧ್ಯಾನಕ್ಕಾಗಿ ಉಪಯೋಗಿಸಬೇಕಾಗತ್ತೆ. ಇಪ್ಪತ್ತ ಆರನೇ ಅಧ್ಯಾಯ ಹನ್ನೆರಡು ಹದಿಮೂರನೇ ವಚನ. ಆತನು ತನ್ನ ವಿವೇಕ ಶಕ್ತಿಯಿಂದ ಘಟಸರ್ಪವನ್ನು ಹೊಡೆದು ಹಾಕಿದನು, ತನ್ನ ಪರಾಕ್ರಮದಿಂದ ಸಾಗರವನ್ನು ಶಾಂತಿಪಡಿಸಿದನು. ಆತನ ಶ್ವಾಸವು ಆಕಾಶ ಮಂಡಲವನ್ನು ಶುಭ್ರ ಮಾಡುವುದು, ಆತನ ಹಸ್ತವು ವೇಗವಾಗಿ ಓಡುವ ಸರ್ಪವನ್ನು ಇರಿಯುವುದು. ಈಗ ಇಲ್ಲಿ ನಾವು ಒಂದು ಪದವನ್ನು ನೋಡ್ತೇವೆ, ಆತನ ಶ್ವಾಸವು ಆಕಾಶ ಮಂಡಲವನ್ನು ಏನು ಮಾಡುತ್ತೆ?
ಶುಭ
ಪವಿತ್ರಾತ್ಮ. ಮನುಷ್ಯನನ್ನು ಉಂಟು ಮಾಡಿ ದೇವರು ಜೀವಶ್ವಾಸವನ್ನು ಊದಿದರು. ಹಾಗೆ ಇಲ್ಲಿ ನಾವು ತಂದೆ, ಮಗ, ಪರಿಶುದ್ಧಾತ್ಮನ ಒಂದು ಅನ್ಯೋನ್ಯತೆ ಅಲ್ಲಿ ನಾವು ನೋಡುತ್ತೇವೆ. ತಂದೆ, ಮಗ, ಪರಿಶುದ್ಧಾತ್ಮನ ಅನ್ಯೋನ್ಯತೆಯಲ್ಲಿ ಯಾವ ರೀತಿಯಲ್ಲಿ ದೇವರು ಕಾರ್ಯ ಮಾಡ್ತಾನೆ. ತಂದೆ ದೇವರಿದ್ದಾರೆ, ಯೇಸು ಕ್ರಿಸ್ತನಿದ್ದಾನೆ, ಪವಿತ್ರಾತ್ಮನಿದ್ದಾನೆ. ಇವತ್ತು ತ್ರಯೇಕತ್ವ ಬರೇ ಇಲ್ಲಿ ತಂದೆ, ಮಗ, ಪರಿಶುದ್ಧಾತ್ಮ ದೀಕ್ಷಾಸ್ನಾನ ತಗೊಳ್ಳುವಂತ ಹೇಳುವಂತ ಯಾಕೆ ಯೇಸು ಸ್ವಾಮಿ ಹೇಳಿದ? ಬೇರೆ ಯಾರು ಹೇಳಲಿಲ್ಲ. ಯೇಸು ಸ್ವಾಮಿ ಹೇಳಿದ್ದನ್ನೇ ಇವರು ಬೈಪಾಸ್ ಮಾಡೋದಾದರೆ ಅದಕ್ಕಿಂತ ವಿಚಿತ್ರ ಏನಿದೆ ಈ ಲೋಕದಲ್ಲಿ? ಲೋಕದ ಜ್ಞಾನ ಒಂದು ತರ್ಕದಲ್ಲಿ ಮಾನುಷಿಕ ರೀತಿಯಲ್ಲಿ ಹೋಗಿ ದೇವರ ಕೃಪೆ ನಷ್ಟಪಡಿಸಿಕೊಳ್ಳುವಂಥ ಅನುಭವ. ಸಿಂಪಲ್ ಫೇತ್ ಸಾಕು. ಯೇಸು ಸ್ವಾಮಿ ಸುವಾರ್ತೆ ಸಾರಿ ಸಾಧಾರಣ ಜನರಿಗೆ. ಆದ್ದರಿಂದ ಈ ಲೋಕದ ಜ್ಞಾನವನ್ನು ಸಂಪಾದಿಸಿ ಏನೇನೋ ಮಾಡಿಕೊಂಡು ತರ್ಕ ಮಾಡಿಕೊಂಡು ಜೀವಿಸುವಂಥದ್ದು ದೇವರ ವ್ಯವಸ್ಥೆಯಲ್ಲಿ ಇರುವಂಥದ್ದಲ್ಲ. ಈಗ ಯೇಸು ಕ್ರಿಸ್ತನು ಈಗ ನಾವು ನೋಡ್ತೀವಿ ಯೇಸು ಕ್ರಿಸ್ತನ ಈ ಲೋಕಕ್ಕೆ ಬಂದ ವಿಷಯ. ಯೇಸು ಕ್ರಿಸ್ತನ ಈ ಲೋಕಕ್ಕೆ ಬಂದ ವಿಷಯ, ಆತನು ಮಹಿಮಾ ಶರೀರವನ್ನು ಧರಿಸಿಕೊಂಡಂಥ ದೇವರು ಮಹಿಮೆಯಿಂದ ಕೂಡಿದವತನು. ಈಗ ನಮ್ಮ ಮಧ್ಯದಲ್ಲಿ ಆತನೇನು ಮಾಡಿದ? ಮನುಷ್ಯನಾಗಿ ಬಂದ. ಅದರ ವಿಷಯದಲ್ಲಿ ಎರಡನೇದಾಗಿ ಒಂದು ಸೃಷ್ಟಿಯ ವಿಷಯದಲ್ಲಿ ತಂದೆ ದೇವರು, ಮಗನಾದ ಯೇಸು ಕ್ರಿಸ್ತನು, ಪವಿತ್ರಾತ್ಮ, ಈ ಕಾರ್ಯವನ್ನು ನಾವು ನೋಡಿದ್ದೇವೆ.
ಯೇಸು ಕ್ರಿಸ್ತನ ಪರಿಶುದ್ಧಾತ್ಮನ
ಹೇಗೆ ತ್ರಯೇಕತ್ವ ಅದರಲ್ಲಿ ಕೆಲಸ ಮಾಡ್ತದೆ. ಹೀಗೆ ಎರಡನೇದಾಗಿ ನಾವು ದೇವರು ಈ ಲೋಕದಲ್ಲಿ ಯಾವುದನ್ನು ಪ್ರೀತಿಸಿ ಯಾವ ರೀತಿಯಲ್ಲಿ ಯೇಸು ಕ್ರಿಸ್ತನನ್ನು ಕೊಟ್ಟನು. ಯೇಸು ಕ್ರಿಸ್ತನ್ ತಾನಾಗಿ ಬಂದನೋ? ಇಲ್ಲ.
ಇಲ್ಲ.
ಯೇಸು ಕ್ರಿಸ್ತನ ಬಂದಾಗಲೂ ಇಲ್ಲಿ ತಂದೆ ದೇವರ ಕಾರ್ಯ, ಯೇಸು ಕ್ರಿಸ್ತನ ಕಾರ್ಯ, ಪವಿತ್ರಾತ್ಮನ ಕಾರ್ಯ ಮೂರು ನಾವು ನೋಡ್ತೇವೆ. ಏನಾಗ್ತದೆ? ಇಂಕಾರ್ನೇಷನ್ ಆಫ್ Jesus. ಆತನು ಯಾವ ರೀತಿ ಬಂದನು? ಯೋಹಾನ ಸುವಾರ್ತೆ ಮೂರನೇ ಅಧ್ಯಾಯ ಅದರಲ್ಲಿ ಹದಿನಾರನೇ ವಚನ ನಾವು ನೋಡುತ್ತೇವೆ. ಅಂದರೆ ಬಾಯ್ಪಟ್ಟ ಗೊತ್ತಿರೋ ವಚನ ಅದು.
ತಂದೆ ದೇವರು, ಮಗನಾದ ಯೇಸು ಕ್ರಿಸ್ತನು ಮತ್ತು ಪವಿತ್ರಾತ್ಮ. ಈಗ ಈ ಲೋಕದಲ್ಲಿ ಒಂದು ಕಾರ್ಯ ಆಗಬೇಕಾದ್ರೆ, ತಾನು ಬರಬೇಕಾದ್ರೆ ಈ ರೀತಿಯಾದಂಥ ಒಂದು ಕಾರ್ಯ ಅಲ್ಲಿ ನಾವು ನೋಡ್ತೇವೆ. ಒಂದು ನಂಬರ್ ಒನ್, ಹದಿನಾರನೇ ವಚನದಲ್ಲಿ ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು, ಆತನನ್ನು ನಂಬುವ ಒಬ್ಬರಾದ ನಾಶವಾಗದೆ ಎಲ್ಲರೂ ನಿತ್ಯ ಜೀವನ ಪಡೆಯಬೇಕೆಂದು ಆತನನ್ನು ಕೊಟ್ಟನು. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಇವತ್ತು ಕೊಟ್ಟದ್ದು ಯಾರು?
ದೇವರು.
ದೇವರು. ಈಗ ಯಾರಾದರೂ ಕೊಡೋರಿದ್ದರೆ ಮಾತ್ರ ಅಲ್ಲ ನಾವು ತಗೊಳ್ಳೋದು, ಕೊಡೋರು ಇಲ್ಲದಿದ್ದರೆ.
ತಗೊಳ್ಳೋದು, ತಗೊಳ್ಳಿಕ್ಕೆ ಆಗೋದಿಲ್ಲ.
ಹಾಗೆ ಮಗನನ್ನು ಕೊಟ್ಟದ್ದು ಯಾರು?
ದೇವರು.
ದೇವರು. ತ್ರೈಕತ್ವದ ಒಂದೊಂದು ಹಂತಗಳನ್ನು ನಾವು ಧ್ಯಾನ ಮಾಡೋದಾದರೆ ಮಗನನ್ನು ಕೊಟ್ಟದ್ದು ಯೇಸು, ತಂದೆ ದೇವರು. ಹಾಗಾಗಿ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದನು. ನಂತರ ಲೂಕನ ಬರೆದ ಸುವಾರ್ತೆ ಎರಡನೇ ಅಧ್ಯಾಯ, ಅದರಲ್ಲಿ ಯೇಸು ಕ್ರಿಸ್ತನು ಯಾವ ರೀತಿಯಲ್ಲಿ ಅಂದರೆ ಈ ಲೋಕ ರಕ್ಷಕನಾಗಿ ಬರ್ತಾ ಇದ್ದಾನೆ. ಲೂಕನ್ ಬರೆದ ಸುವಾರ್ತೆ ಎರಡನೇ ಅಧ್ಯಾಯದಲ್ಲಿ ಹನ್ನೊಂದನೇ ವಚನ ನಾವು ಓದುವುದಾದರೆ ಅಲ್ಲಿ ನಾವು ನೋಡುತ್ತೇವೆ ಯಾವ ರೀತಿ ಆತನು ಮಗನಾದ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದನು ಎಂಬುದಾಗಿ ನಾವು ನೋಡ್ತೇವೆ. ಎರಡನೇ ಅಧ್ಯಾಯ ಹನ್ನೊಂದನೇ ವಚನ.
ಅದೇನೆಂದರೆ, ಈ ಹೊತ್ತು ನಿಮಗೋಸ್ಕರ ದಾವೀದನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ, ಆತನು ಕರ್ತನಾಗಿರುವ ಕ್ರಿಸ್ತನೇ.
ಹ್ಮ್ ಹ್ಮ್ ಹ್ಮ್
ಆತನು ನಿಮಗೆ ಗೊತ್ತಾಗುವುದಕ್ಕೆ ಗುರುತೇನೆಂದರೆ
ಈಗ ನೋಡಿ, ಅದೇನೆಂದರೆ ಈ ಹೊತ್ತು ನಿಮಗೋಸ್ಕರ ದಾವೀದನ ಊರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ, ಆತನು ಕರ್ತನಾಗಿರುವ ಕ್ರಿಸ್ತನೇ.
ಕ್ರಿಸ್ತನೇ.
ಈಗ ಲೋಕ ರಕ್ಷಕನಾಗಿ ಈಗ ತಂದೆ ದೇವರು ನಮಗೊಂದು ಗಿಫ್ಟ್ ಕೊಟ್ಟಿದ್ದಾರೆ, ಕಳಿಸಿಕೊಟ್ಟಿದ್ದಾರೆ. ಈಗ ಯೇಸು ಕ್ರಿಸ್ತನು ತಾನಾಗಿ ನಮಗೆ ಒಬ್ಬ ರಕ್ಷಕನಾಗಿ ಬಂದಿದ್ದಾನೆ. ಈಗ ರಕ್ಷಣೆಯ ಕಾರ್ಯದಲ್ಲಿ ತಂದೆ ದೇವರ ಕೆಲಸ ಇದೆ, ತಂದೆ ದೇವರ ಕೆಲಸ ಇದೆ. ಅದೇ ರೀತಿಯಾಗಿ ಯೇಸು ಕ್ರಿಸ್ತನು ತನ್ನ ಕೆಲಸವನ್ನು, ಆತನ ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ ತಾನು ಬರುವುದರ ಮೂಲಕವಾಗಿ. ಈಗ ಒಬ್ಬರು ಹೇಳೋದು, ಕೆಲವು ಮಕ್ಕಳಿಗೆ ನಾವೇನು ಮಾಡ್ತೇವೆ ಅಂದರೆ, ಸ್ವಲ್ಪ ಅಂಗಡಿಗೆ ಹೋಗು ಅಂತ ಹೇಳಿದರೆ ನಾನು ಹೋಗಲ್ಲ, ಸ್ವಲ್ಪ ಹೋಗಿ ಬಾ ಅಂತ, ಆಗಲ್ಲ ಅಂತ ಹೇಳಿದರೆ ಕಷ್ಟ ಅಲ್ಲ.
ಹೌದು
ಕೆಲವೊಮ್ಮೆ ಅದಾಗುತ್ತೆ, ಹೋಗ್ತೀನಿ ಅಂತ ಹೇಳೋದು, ಗುಣುಗುಟ್ಟಿಕೊಂಡು ಹೋಗೋದು. ಆದರೆ ಹೋ ಹೇಳಿದ್ದನ್ನು ಹಾಗೇ ಹೋಗಿ ಬಂದರೆ ತಂದೆ ತಾಯಿ ಖುಷಿ ಆಗುತ್ತೆ, ಪರ್ಪಸ್ ಸರ್ವ್ ಆಗುತ್ತೆ.
ಹೌದು ಖುಷಿ.
ಕೆಲವರು ಹೋಗ್ತಾರೆ, ಕೆಲವು ಬೇ ಲೇಟ್ ಬರ್ತಾರೆ, ಒಂದೊಂದು ಪರ್ಪಸ್ ಇದಾಗಲ್ಲ. ಈಗ ತಂದೆ ದೇವರು ಕಳಿಸಿದ್ದಾನೆ. ಎರಡನೇ ಪಾರ್ಟ್, ಯೇಸು ಕ್ರಿಸ್ತನು ತಾನಾಗಿ ಈ ಲೋಕಕ್ಕೆ ಬಂದದ್ದು ಲೋಕ ರಕ್ಷಕನಾಗಿ ಬಂದ ನಿಮಗೋಸ್ಕರ ಒಬ್ಬ ರಕ್ಷಕನು, ಆತನೇ ಕರ್ತನಾಗಿರುವ ಕ್ರಿಸ್ತನು.
ಬನ್ನಿ.
ಈಗ ಅಲ್ಲಿ ಯೇಸು ಕ್ರಿಸ್ತನ ಜನನದ ವಿಷಯದಲ್ಲಿ ದೂತರ ಮೂಲಕ ಕುರುಬರಿಗೆ ತಿಳಿಸಲ್ಪಡ್ತಾ ಇದೆ.
ಈಗ ಅಲ್ಲಿ ನಾವು ಪವಿತ್ರಾತ್ಮನ ವಿಷಯಕ್ಕೆ ಬರುವಾಗ, ಪವಿತ್ರಾತ್ಮನ ವಿಷಯ, ಈಗ ಪವಿತ್ರಾತ್ಮ ಸಹ ಬೇಕಲ್ಲ. ತಂದೆ ದೇವರಾಯಿತು ಯೇಸು ಕ್ರಿಸ್ತನ ಜನನ ವಿಷಯದಲ್ಲಿ, ತಂದೆ ದೇವರಾಯಿತು.
ಹೌದು ಹೌದು ಮಗ.
ಈಗ ಮಗನಾದ ಯೇಸು ಕ್ರಿಸ್ತನ ಬಂದ. ಈಗ ಇದಕ್ಕೆ ಮೂಲ ಕಾರಣ ಏನಾದರೂ ಬೇಕಲ್ಲ, ಅದನ್ನು ಒಂದನೇ ಅಧ್ಯಾಯ ಮೂವತ್ತೈದನೇ ವಚನ ಓದ್ಕೊಳ್ಳೋಣ. ಒಂದನೇ ಅಧ್ಯಾಯ ಮೂವತ್ತೈದನೇ ವಚನ. ಈಗ ತಂದೆ ಮಗ ಪರಿಶುದ್ಧಾತ್ಮನ ವಿಷಯ, ಈ ರಕ್ಷಣೆ ಕಾರ್ಯದಲ್ಲಿ ದೇವರು ಹೇಗೆ ಕಾರ್ಯ ಮಾಡ್ತಾ ಇದ್ದಾನೆ, ತಂದೆ ದೇವರು ಕಳಿಸಿಕೊಟ್ಟ, ಯೇಸು ಕ್ರಿಸ್ತನ ಈ ಲೋಕಕ್ಕೆ ಬರ್ತಾ ಇದ್ದಾನೆ. ಹಾಗೆ ಪವಿತ್ರಾತ್ಮ ಏನು ಮಾಡಿದ? ಮೂವತ್ತೈದನೇ ವಚನ.
ನಿನ್ನ ಮೇಲೆ ಪವಿತ್ರಾತ್ಮ ಬರುವುದು, ಪರಾತ್ಪರನ ಶಕ್ತಿಯ ನೆರಳು ನಿನ್ನ ಮೇಲೆ ಬೀಳುವುದು, ಅದರ ಆದ್ದರಿಂದ ಹುಟ್ಟುವ ಆ ಪವಿತ್ರ ಶಿಶು ದೇವರ ಮಗನೆನಿಸಿಕೊಳ್ಳುವುದು.
ಹ್ಞೂ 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 ಆಮೇನ್, ಹಲ್ಲೆಲೂಯಾ. ಇಲ್ಲಿ ಪವಿತ್ರಾತ್ಮನ ಕೆಲಸ, ನಿನ್ನ ಮೇಲೆ ಪವಿತ್ರಾತ್ಮ ಬರುವುದರ ಮೂಲಕ. ಹಾಗಾದರೆ ಯೇಸು ಕ್ರಿಸ್ತನು ಗರ್ಭ ಅಲ್ಲಿ ತಾಯಿಯ ಹೊಟ್ಟೆಯಲ್ಲಿ ಗರ್ಭ ಧರಿಸಿದ ಯಾವುದರ ಬಲದಲ್ಲಿ?
ಪರಿಶುದ್ಧಾತ್ಮ
ಪವಿತ್ರಾತ್ಮ. ಪವಿತ್ರಾತ್ಮನ ಮೂಲಕವಾಗಿ ಗರ್ಭ ಧರಿಸಿ ಆತನು ಪವಿತ್ರಾತ್ಮನಿಂದ ಆತನು ರೂಪಿಸಲ್ಪಟ್ಟ ಅಂಥೇಳಿ ನಾವು ನೋಡುತ್ತೇವೆ. ಚರಿತ್ರೆಯಲ್ಲಿ ನೋಡುವಂಥ ವಿಷಯವನ್ನು ನಾವು ನೋಡುವ. ಆಗ ತಂದೆ ದೇವರು ಕಳಿಸಿಕೊಟ್ರು, ಮಗನಾದ ಯೇಸು ಕ್ರಿಸ್ತನ ಲೋಕ ರಕ್ಷಕನಾಗಿ ಆತನು ಬರ್ತಾ ಇದ್ದಾನೆ. ಈಗ ಈ ಎಲ್ಲ ಆತನ ಜನ್ಮಕ್ಕೆ ಕಾರಣಕರ್ತರು ಯಾರಾಗ್ತಾ ಇದ್ದಾರೆ?
ಪವಿತ್ರಾತ್ಮ
ಪವಿತ್ರಾತ್ಮನಾಗ್ತಾ ಇದ್ದಾನೆ. ಟ್ರೈನ್ God ಹೆಡ್, ದೇವರ ಆ ಒಂದು ತ್ರಯಕತ್ವದ ವಿಷಯ ನಾನು ಹೇಳುವಾಗ ಈ ವಿಷಯದಲ್ಲಿ ಯಾವ ರೀತಿಯಲ್ಲಿ ಎಷ್ಟು ಸುಲಭವಾಗಿ ನಿರಾಕರಿಸ್ತಾರೆ, ಎಷ್ಟು ಸುಲಭವಾಗಿ ಹೌದಾ ಅಂತ ಹೇಳ್ತಾರೆ. ಹಾಗಾದರೆ ಇವತ್ತು ಈ ಒಂದು ಆ ಅನುಭವ ನಮ್ಮ ಜೀವಿತದಲ್ಲಿ ನಾವು ಅರ್ಥ ಮಾಡ್ಕೊಳ್ಳಿ. ಇದೆಲ್ಲ ಯಾವುದೋ ಆಕ್ಸಿಡೆಂಟಾಗಿ ಬರೆಯಲ್ಪಡಲಿಲ್ಲ, ಅಕಸ್ಮಾತಾಗಿ ಬರೆಯಲ್ಪಡಲಿಲ್ಲ. ದೇವರ ಸಿಸ್ಟಮೆಟಿಕ್ ಆದ ವ್ಯವಸ್ಥೆ ಇದರಲ್ಲಿದೆ, ಸಿಸ್ಟಮೆಟಿಕ್ ಆದ ವ್ಯವಸ್ಥೆ ಇದರಲ್ಲಿದೆ. ಅದರಿಂದ ಅದರ ಅದಕ್ಕೆ ತಕ್ಕ ಹಾಗೆ ದೇವರು ತನ್ನ ಕಾರ್ಯವನ್ನು ಆತನು ಮಾಡ್ತಾ ಇದ್ದಾನೆ. ತಂದೆ ದೇವರು ಕಳಿಸಿಕೊಟ್ರು, ಯೇಸು ಕ್ರಿಸ್ತನ ಲೋಕರಕ್ಷಕನಾಗಿ ಬರ್ತಾ ಇದ್ದಾನೆ.
ಮಗ
ಆದರೆ ಆ ಜನ್ಮ ತಾಳುವಂಥ ಕಾರ್ಯ ಯಾರು ಮಾಡಿದರು? ಪವಿತ್ರ ಆತ್ಮನ.
ಪವಿತ್ರಾತ್ಮ
ಇವತ್ತು ನಾವು ನೋಡ್ತೇವೆ, ತಂದೆ ದೇವರು ಹಳೆಯ ಒಡಂಬಡಿಕೆ, ಯೇಸು ಕ್ರಿಸ್ತನ ಹೊಸ ಒಡಂಬಡಿಕೆ. ಇವತ್ತು ಈ ಕೃಪೆ ಕಾಲದಲ್ಲಿ ಪವಿತ್ರಾತ್ಮ ನಮ್ಮ ನಡೆಸ್ತಾ ಇದ್ದಾನೆ. ಪವಿತ್ರಾತ್ಮ ನಮ್ಮಲ್ಲಿ ಇಲ್ಲದಿದ್ದರೆ ಎಲ್ಲವೂ ವ್ಯರ್ಥವೇ ಸರಿಯಾಗಿರುತ್ತೆ. ನೆಕ್ಸ್ಟು ನಾವು ಮೂರನೇದಾಗಿ ಆತನ ಒಂದು ಆ ಒಂದು ಪ್ರಾಯಶ್ಚಿತ್ತವಾಗಿ ನಮಗೆ ಅರ್ಪಿಸುವಂಥ ವಿಷಯದಲ್ಲಿ ಏನಾಗ್ತಾ ಇದೆ, ಯೇಸು ಕ್ರಿಸ್ತನ ಯಜ್ಞ ಅಥವಾ ಸಮರ್ಪಣೆ ಅಥವಾ ನಮಗಾಗಿ ರಿಡೆಂಪ್ಷನ್ ಆಗಿ ಬರುವಂಥ ವಿಷಯದಲ್ಲಿ ತಂದೆ ದೇವರು ಏನು ಮಾಡ್ತಿದ್ದಾರೆ, ಯೇಸು ಕ್ರಿಸ್ತನ ಏನು ಮಾಡ್ತಾನೆ. ಇವತ್ತು ಕಲ್ವಾರಿ ಶಿಲ್ಬೆಯಲ್ಲಿ ಸಹ ಅಲ್ಲಿ ನಾವು ನೋಡ್ತೇವೆ, ಆ ಲಿಂಕನ್ನು ನಾವು ನೋಡ್ತೇವೆ, ಪವಿತ್ರಾತ್ಮನ ಕಾರ್ಯವನ್ನು ನೋಡ್ತೇವೆ, ತಂದೆ ದೇವರ ಕಾರ್ಯವನ್ನು ನೋಡ್ತೇವೆ, ಯೇಸು ಕ್ರಿಸ್ತನ ಯಜ್ಞವನ್ನು ಸಹ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಇದು ತ್ರಯಕತ್ವ ಅನ್ನೋದು ನಮ್ಮ ಜೀವಿತದಲ್ಲಿ ಎಷ್ಟರ ಮಟ್ಟಿಗೆ ಒಂದು ಆತ್ಮನ ಕಾರ್ಯ ನಡೆಸುತ್ತೆ. ಈಗ ಮೂರನೇದಾಗಿ ಇಬ್ರಿಯದವರಿಗೆ ಬರೆದ ಪತ್ರಿಕೆ ಒಂಬತ್ತನೇ ಅಧ್ಯಾಯ ಇವತ್ತು ಈ ನಮ್ಮನ್ನು ಯಜ್ಞವಾಗಿ ಅರ್ಪಿಸಲ್ಪಟ್ಟಂಥ ಕರ್ತನು ಯಾವ ರೀತಿಯಲ್ಲಿ ನಮ್ಮ ಜೀವಿತದಲ್ಲಿ ಒಂದು ಬಿಡುಗಡೆಯನ್ನು ಕೊಡುವಂಥ ಕರ್ತನಾಗಿ, ಒಂಬತ್ತನೇ ಅಧ್ಯಾಯ ಅದರಲ್ಲಿ ಹದಿನಾಲ್ಕನೇ ವಚನ, ತನ್ನನ್ನು ತಾನೇ ನಿರ್ದೋಷಿಯನ್ನಾಗಿ ದೇವರಿಗೆ ಸಮರ್ಪಿಸಿಕೊಂಡ ಕ್ರಿಸ್ತನ ರಕ್ತವು ಎಷ್ಟೋ ಹೆಚ್ಚಾಗಿ ನಮ್ಮನ್ನು ನಿರ್ಜೀವ ಕರ್ಮಗಳಿಂದ ಬಿಡಿಸಿ ನಾವು ಜೀವವುಳ್ಳ ದೇವರನ್ನು ಆರಾಧಿಸುವವರಾಗುವಂತೆ ನಮ್ಮ ಮನಸ್ಸನ್ನು ಶುದ್ಧೀಕರಿಸುತ್ತದಲ್ಲವೇ. ಈಗ ಇಲ್ಲಿ ಮೂರು ವಿಷಯಗಳನ್ನು ನಾವು ನೋಡ್ತೇವೆ. ತಂದೆ, ಮಗ, ಪರಿಶುದ್ಧಾತ್ಮನ ಕಾರ್ಯ. ಈ ವಾಕ್ಯದಲ್ಲಿ ಮೂರು ರೋಲ್ಗಳನ್ನು ನಾವು ನೋಡುತ್ತೇವೆ. ಯಾವ ರೀತಿಯಲ್ಲಿ ಅಂದರೆ, ಒಂದು ಯಜ್ಞ ಆಯಿತು, ಆ ಯಜ್ಞವನ್ನು ದೇವರು ಏನು ಮಾಡ್ತಿದ್ದಾರೆ? ಸ್ವೀಕಾರ ಮಾಡ್ತಾ ಇದ್ದಾನೆ. ಆ ಯಜ್ಞವನ್ನು ದೇವರು ಸ್ವೀಕಾರ ಮಾಡ್ತಾ ಇದ್ದಾನೆ. ಎರಡನೇದಾಗಿ ಆ ಯಜ್ಞಕ್ಕೆ ಬೇಕಾದಂಥ ಆ ಒಂದು ತ್ಯಾಗ ಯೇಸು ಕ್ರಿಸ್ತನು ಮಾಡ್ತಾ ಇದ್ದಾನೆ. ಆ ನಂತರ ಈ ವಿಷಯದಲ್ಲಿ ಏನಾಗ್ತಾ ಇದೆ ಅಂದರೆ, ಪವಿತ್ರ ಆತ್ಮನ ಮೂಲಕವಾಗಿ ಇದು ನಡೆಸಲ್ಪಡ್ತಾ ಇದೆ. ಈ ವಾಕ್ಯದಲ್ಲಿ ಮೂರು ಇದೆ. ಪವಿತ್ರಾತ್ಮನಿದ್ದಾನೆ, ತಂದೆ ದೇವರಿದ್ದಾರೆ, ಯೇಸು ಕ್ರಿಸ್ತನು ಇದ್ದಾನೆ ಆತನ ಯಜ್ಞದ ವಿಷಯದಲ್ಲಿ. ಈಗ ಅರ್ಪಿಸುವಂಥ ನಾವು ಪ್ರೇಯರ್ ಎಲ್ಲ ಮಾಡ್ತೇವಲ್ಲ, ಪ್ರಾರ್ಥನೆ ಮಾಡೋದು ದೇವರಿಗೆ ಯಾವಾಗ ಅರ್ಪಿತವಾಗುತ್ತೆ? ನಮ್ಮ ಆರಾಧನೆ ಸುಗಂಧ ಪರಿಮಳವಾದಾಗ ದೇವರಿಗೆ ಅಕ್ಸೆಪ್ಟ್ ಆಗುತ್ತೆ. ಸುಗಂಧ ಪರಿಮಳ ಆಗದಿದ್ದರೆ ದೇವರು ಸ್ವೀಕರಿಸಲ್ಲ. ದೇವದರ್ಶನ ಗುಡಾರದಲ್ಲಿ ಹಾಗೆ ಇತ್ತಲ್ಲ, ಪರಿಮಳ ಬೇರಿದ್ರೆ ದೇವರು ಇಳಿದು ಬಂದು ಅವ್ರನ್ನ ಆಶೀರ್ವಿಸ್ತಾ ಇದ್ರು. ಪಾಪ ಇದ್ದರೆ ದೇವರು ಅವ್ರನ್ನ ಆ ಕೋಪ ಶಾಪಕ್ಕೆ ಅವರು ಗುರಿ ಮಾಡ್ತಾ ಇದ್ರು. ಹಾಗೆ ಇವತ್ತು ನಮ್ಮ ಜೀವಿತದಲ್ಲಿ ಸಹ ಯೇಸು ಕ್ರಿಸ್ತನ ವಿಷಯದಲ್ಲಿ ನಾವು ನೋಡೋದಾದರೆ, ನಿತ್ಯಾತ್ಮನಿಂದ ತನ್ನನ್ನು ತಾನೇ ನಿರ್ದೋಷಿಯನ್ನಾಗಿ ದೇವರಿಗೆ ಸಮರ್ಪಿಸಿಕೊಂಡ ಕ್ರಿಸ್ತನ ರಕ್ತವು ಎಷ್ಟೋ ಹೆಚ್ಚಾಗಿ ನಮ್ಮನ್ನು ನಿರ್ಜೀವ ಕರ್ಮಗಳಿಂದ ಬಿಡಿಸಿ ನಾವು ಜೀವವುಳ್ಳ ದೇವರನ್ನು ಆರಾಧಿಸುವಂತೆ ಮಾಡುತ್ತದೆ. ಯೇಸುವಿನ ಯಜ್ಞದಲ್ಲಿ ಮೂರು ಕಾರ್ಯಗಳಾಯಿತು.
ಮೂರು ಕಡೆ ಇದೆ.
ಮೂರು ಕಾರ್ಯ ಹೇಗಾಯ್ತಂದರೆ, ಆತನು ಅಲ್ಲಿ ನಾವು ನೋಡಿ ನಿತ್ಯಾತ್ಮನಿಂದ ತನ್ನನ್ನು ತಾನೇ ಆತ್ಮನ ಮೂಲಕವಾಗಿ ಅಲ್ಲಿ ನಾವು ನೋಡುತ್ತೇವೆ, ಪವಿತ್ರಾತ್ಮನ ಕಾರ್ಯವನ್ನು ನೋಡುತ್ತೇವೆ. ತನ್ನ ತಾನೇ ನಿರ್ದೋಷಿಯನ್ನಾಗಿ ದೇವರಿಗೆ ಸಮರ್ಪಿಸಿಕೊಂಡ ಯೇಸು ಕ್ರಿಸ್ತನ ರಕ್ತವು ಎಷ್ಟೋ ಹೆಚ್ಚಾಗಿ ನಮ್ಮನ್ನು ನಿರ್ಜೀವ ಕರ್ಮಗಳಿಂದ ಬಿಡಿಸಿ ನಾವು ಜೀವವುಳ್ಳ ದೇವರನ್ನು ಆರಾಧಿಸುವಂತೆ ಅದು ನಮ್ಮ ಮನಸ್ಸನ್ನು ಶುದ್ಧಿ ಮಾಡುತ್ತೆ.
ಕ್ರಿಸ್ತನ ಆರಾಧಿಸುವ
ಹಾಗಾದರೆ ಯೇಸು ಕ್ರಿಸ್ತನ ಯಜ್ಞದಲ್ಲಿ ನಾವು ನೋಡ್ತೇವೆ, ಈ ಒಂದು ಪವಿತ್ರಾತ್ಮನ ಬಲ ಇಲ್ಲದೆ ಯಾವುದು ಮಾಡಲಿಕ್ಕೆ ಆಗ್ತಿರಲಿಲ್ಲ. ಈಗ ಜೀವವುಳ್ಳ ದೇವರನ್ನು ಆರಾಧಿಸುವಂತೆ ದೇವರನ್ನು ಕೊಂಡಾಡುವಂಥ ಒಂದು ಶುದ್ಧ ಮನಸ್ಸನ್ನು ನಮ್ಮ ಜೀವಿತದಲ್ಲಿ ದೇವರು ಕೊಟ್ಟಿದ್ದಾನೆ. ಇದಕ್ಕೆ ಯಜ್ಞ ಯಾರಾದರೂ ಯೇಸು ಕ್ರಿಸ್ತನಾದನು. ಆತನ ಯಜ್ಞ ಆದದ್ರಿಂದ, ಆತನು ಯಜ್ಞಾರ್ಪಿತನಾದದ್ರಿಂದ ನಮಗೆ ಇವತ್ತು ಆ ಒಂದು ಮಾರ್ಗ ಸಿಕ್ಕಿತ್ತು. ಆ ಯಜ್ಞವನ್ನು ಯಾರು ಸ್ವೀಕರಿಸಿದ್ರು? ದೇವರು ಸ್ವೀಕರಿಸಿದ್ರು. ಅದರಿಂದಾಗಿ ನಮಗೆ ದೇವರನ್ನು ಆರಾಧಿಸುವಂಥ ಒಂದು ಅವಕಾಶ, ಮಾರ್ಗ ನಮಗೆ ಸಿಕ್ಕಿತ್ತು ಎಂಬುದಾಗಿ ನಾವು ನೋಡುತ್ತೇವೆ. ಸೊ ಇದರ ಮೂಲಕವಾಗಿ ತಂದೆ ದೇವರು, ಯೇಸು ಕ್ರಿಸ್ತನು, ಪವಿತ್ರಾತ್ಮ.
ಪವಿತ್ರಾತ್ಮ.
ಯಾಕಂದರೆ ಆತ್ಮನಿಂದ ನಡೆಸಲ್ಪಡದೆ ಯಾವುದಾಗಲ್ಲ, ನಿತ್ಯಾತ್ಮನಿಂದ, ಎಟರ್ನಲ್ ಸ್ಪಿರಿಟ್, ಪವಿತ್ರಾತ್ಮನ ಮೂಲಕವಾಗಿ. ಹಾಗಾಗಿ ತ್ರಯೇಕತ್ವ ಅಂತ ಬರೇ ತಂದೆ ಮಗ ಪರಿಶುದ್ಧಾತ್ಮ ದೀಕ್ಷಾಸ್ನಾನ ತಗೊಳ್ಳಿ ಅಂತೆ ಅಷ್ಟೇ ಅಲ್ಲ. ಇನ್ನು ರಕ್ಷಣೆಗೆ ನಾವು ಹೋಲಿಸಿ, ನಾಲ್ಕನೇದಾಗಿ ನಾವು ರಕ್ಷಣೆಗೆ ಹೋಲಿಸಿ ಏನು ಹೇಳ್ಬೋದು? ರಕ್ಷಣೆಗೆ ಹೋಲಿಸುವಾಗ, ನಮ್ಮ ಸಾಲ್ವೇಷನಿಗೆ ಹೋಲಿಸುವಾಗ ತಂದೆ ದೇವರ ವಿಷಯದಲ್ಲಿ, ಮಗನ ವಿಷಯದಲ್ಲಿ ಏನು ದೇವರ ವಾಕ್ಯ ಹೇಳುತ್ತೆ ಅಂತ ನಾವು ನೋಡ್ಕೊಳ್ಳೋಣ. ಇವತ್ತು ನಮ್ಮ ವಿಶ್ವಾಸ ಜೀವಿತದಲ್ಲಿ ಈ ರಕ್ಷಣೆ ಕಾರ್ಯ ಹೇಗೆ ನಡೀತಾ ಇದೆ? ತನ್ನಿಂದ ತಾನೇ ನಡೀತಾ ಇಲ್ಲ. ಇವತ್ತು ಯೇಸು ಮಾತ್ರ ಅಂತ ಹೇಳೋರು, ಯೆಹೋವ ಮಾತ್ರ ಅಂತ ಹೇಳೋರು, ಇನ್ನು ಕೆಲವರು ಆತ್ಮ ಮಾತ್ರ ಅಂತ ಹೇಳಿದರೆ ಎಲ್ಲವೂ ವಾಕ್ಯ ಅಲ್ಲೋಲ ಕಲ್ಲೋಲ ಆಗುತ್ತೆ. ದೇವರು ಹಾಗೆ ಮಾಡಿಲ್ಲ, ಮನುಷ್ಯನ ಹಾಗೆ ಮಾಡ್ಕೊಂಡಿದ್ದಾನೆ. ಮೊದಲನೇದಾಗಿ ನಾವು ಲೂಕನ್ ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ, ಲೂಕನ್ ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯದಲ್ಲಿ ಇಪ್ಪತ್ತೆರಡನೇ ವಚನ ನಾವು ಓದ್ಕೊಳ್ಳೋಣ. ಅಲ್ಲಿ ನಾವು ನೋಡ್ತೇವೆ, ತಪ್ಪಿ ಹೋದ ಮಗನ ವಿಷಯದಲ್ಲಿ, ಇನ್ನೂ ನಾನು ನಿನ್ನ ಮಗನೆನಿಸಿಕೊಳ್ಳುವುದಕ್ಕೆ ಯೋಗ್ಯನಲ್ಲ ಎಂದು ಹೇಳಲು ತಂದೆಯು ತನ್ನ ಆಳುಗಳಿಗೆ ಶ್ರೇಷ್ಠವಾದ ನಿಲುವಂಗಿಯನ್ನು ತಟ್ಟನೆ ತಂದು ಇವನಿಗೆ ತೊಡಿಸಿರಿ, ಇವನ ಕೈಗೆ ಉಂಗುರವನ್ನು ಇಡಿರಿ, ಕಾಲಿಗೆ ಜೋಡನ್ನು ಮೆಡಿಸಿರಿ, ಕೊಬ್ಬಿದ ಪಶುವನ್ನು ತಂದು ಕೊಯ್ಯಿರಿ, ಹಬ್ಬ ಮಾಡೋಣ, ಉಲ್ಲಾಸ ಮಾಡೋಣ, ಈ ನನ್ನ ಮಗನು ಸತ್ತವನಾಗಿದ್ದನು ತಿರುಗಿ ಬಂದನು. ಸಾಲ್ವೇಷನ್, ಸಾಲ್ವೇಷನ್ಗೆ ಬರುವಾಗ ತಂದೆ ದೇವರು ಯಾವ ರೀತಿ ನಮ್ಮನ್ನು ಸ್ವೀಕಾರ ಮಾಡ್ತಾರೆ ಅನ್ನುವಂಥ ಒಂದು ಕಾರ್ಯವನ್ನು ಇಲ್ಲಿ ನಾವು ನೋಡುತ್ತೇವೆ. ಯಾಕಂದರೆ ಮಗನು ಪೋಲಿ ಹೋಗಿದ್ದ, ತಪ್ಪಿ ಹೋಗಿದ್ದ. ಇವತ್ತು ನಾವು ಏದೆನ್ ತೋಟದಲ್ಲಿ ಪಾಪದ ನಿಮಿತ್ತವಾಗಿ ನಾವು ದಾರಿ ತಪ್ಪಿ ಹೋದೆವು. ರೋಮ ಐದರಲ್ಲಿ ನಾವು ನೋಡ್ತೇವೆ, ದೇವರಿಗೆ ವೈರಿಗಳಾಗಿದ್ದಂಥ ನಮ್ಮನ್ನು ಏನು ಮಾಡಿದರು? ಕ್ರಿಸ್ತನ ಮೂಲಕ ನಮ್ಮನ್ನು ಸಂಧಾನ ಮಾಡಿದರು, ರಕ್ಷಣೆ ನಮಗೆ ಸಿಕ್ಕಿತು. ಈಗ ನಮ್ಮ ಜೀವಿತದಲ್ಲಿ ತಂದೆ ದೇವರು ಏನು ಮಾಡ್ತಿದ್ದಾರೆ? ನಮಗೆ ಆ ಒಂದು ಸ್ವೀಕಾರವನ್ನು ಕೊಡ್ತಾ ಇದ್ದಾರೆ, ನಮ್ಮನ್ನು ನಡೆಸ್ತಾ ಇದ್ದಾರೆ ಯಾವ ರೀತಿಯಲ್ಲಿ ಅಂತ. ಈಗ ಮಗನ ಕಾರ್ಯವನ್ನು ನಾವು ನೋಡುವುದಾದರೆ ನಾಲ್ಕನೇ ವಚನದಲ್ಲಿ, ನಿಮ್ಮೊಳಗೆ ಯಾವ ಮನುಷ್ಯನಾದರೂ ತನಗೆ ನೂರು ಕುರಿಗಳ ಇರಲಾಗಿ ಅವುಗಳಲ್ಲಿ ಒಂದು ಕಳೆದು ಹೋದರೆ ಅವನು ತೊಂಬತ್ತೊಂಬತ್ತನ್ನು ಅಡವಿಯಲ್ಲಿ ಬಿಟ್ಟು ಕಳೆದು ಹೋದದನ್ನು ಸಿಕ್ಕುವ ತನಕ ಅದನ್ನು ಹುಡುಕು ಹುಡುಕಿಕೊಂಡು ಹೋಗದೇ ಇದ್ದಾನೆ. ಅಂದರೆ ಏನು ಮಾಡ್ತಾನೆ? ತೊಂಬತ್ತೊಂಬತ್ತನ್ನು ಒಂದು ಕಡೆ ಇಡ್ತಾನೆ, ತಪ್ಪಿಸಿಕೊಂಡು ಹೋದಂಥ ಒಂದನ್ನು ಹುಡುಕಲಿಕ್ಕೆ ಹೋಗ್ತಾನೆ. ಯಾರು ಹೋಗ್ತಾ ಇದ್ದಾರೆ? ಯೇಸು ಕ್ರಿಸ್ತನು ಹೋಗ್ತಾ ಇದ್ದಾನೆ. ಯೇಸು ಕ್ರಿಸ್ತನು ಹೋಗ್ತಾ ಇದ್ದಾನೆ. ಈಗ ತಂದೆ ದೇವರು ನಮ್ಮ ರಕ್ಷಣೆ ಕಾರ್ಯದಲ್ಲಿ ಇಲ್ಲಿ ನಾವು ನೋಡ್ತೇವೆ, ತಪ್ಪಿ ಹೋದ ಮಗನ ವಿಷಯದ ಸಾಲ್ವೇಷನ್ ಮೆಸೇಜ್ ಅದು.
ಈಗ ಇಲ್ಲಿ ತಪ್ಪಿ ಹೋದಂಥ ಕುರಿಗಳನ್ನು, ಕುರಿ ಒಂದು ಕುರಿಗಾಗಿ ತೊಂಬತ್ತೊಂಬತ್ತು ಕುರಿಯನ್ನು ಅಲ್ಲಿಟ್ಟು ಇವರು ಅಲ್ಲಿ ಹೋಗ್ತಾ ಇದ್ದಾರೆ, ಹೋಗಿ ಹುಡುಕ್ತಾ ಇದ್ದಾರೆ. ಹಾಗೆ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಏನು ಮಾಡಿದ? ಫಿಲಿಪ್ಪಿ ಎರಡನೇ ಅಧ್ಯಾಯದಲ್ಲಿ ಹೇಳುವಂತೆ ಪರಲೋಕವನ್ನು ಬಿಟ್ಟು ಸಕಲ ಐಶ್ವರ್ಯವನ್ನು ಬಿಟ್ಟು ನಮಗೋಸ್ಕರ ಮನುಷ್ಯರ ಮಧ್ಯದಲ್ಲಿ ಸದೃಶನಾದನು. ನಮಗೆ ಬಿಡುಗಡೆ ಕೊಡೋದಕ್ಕೆ, ನಮಗೆ ರಕ್ಷಣೆ ಕೊಡೋದಕ್ಕೆ, ನಮ್ಮ ಜೀವಿತದಲ್ಲಿ ಒಂದು ದೇವರ ಕಾರ್ಯ ಕಾಣುವುದಕ್ಕಾಗಿ ರಕ್ಷಣೆ ವಿಷಯದಲ್ಲಿ ತಂದೆ ದೇವರು ಈ ಕಾರ್ಯವನ್ನು ನಮಗೋಸ್ಕರ ಮಾಡ್ತಾ ಇದ್ದಾನೆ. ಯಾರೇ ತಪ್ಪಿ ಹೋಗಲಿ, ಏನೇ ಆಗಿರಲಿ, ತನ್ನ ಹಸ್ತವನ್ನು ಚಾಚಿ ಆತನು ಕಾಯ್ತಾ ಇರ್ತಾನೆ ಬರಲಿ ಅಂತೇಳಿ. ಹಾಗೆ ಮಾಡಿದ ಅಲ್ವಾ ತಪ್ಪಿ ಹೋದ ಮಗನನ್ನು.
ಹೌದು ಹೌದು
ಯಾಕಂದರೆ ತಪ್ಪಿ ಹೋದ ಮಗನು ತಿರುಗಿ ಊರಿಗೆ ಬಂದರೆ ಊರು ಜನ ಕಲ್ಲೆಸ್ತು ಕೊಲ್ತಾರೆ. ಅದಕ್ಕೋಸ್ಕರ ತಂದೆ ಯಾವಾಗಲೂ ನೋಡೋದು, ಎಲ್ಲಾದ್ರೂ ನನ್ನ ಮಗ ಬಂದರೆ ಜನರ ಕಲ್ಲೆಸ್ತು ಕೊಲ್ಬಾರ್ದಪ್ಪ, ಅವ್ನು ನನ್ನ ಮನೆಗೆ ಬರಬೇಕು ಅಂತ. ಹಾಗೆ ತಂದೆಯ ಮನಸ್ಸು ನೋಡಿ ದೂರದಲ್ಲಿರೋ ಗುರ್ತಿಡಿದು ಅವನನ್ನು ಇದು ಮಾಡ್ತಾರೆ. ನಮ್ಮ ತಪ್ಪುಗಳನ್ನು ಆತನ ಗಣನೆ ತೆಗೆದುಕೊಳ್ಳುವುದಿಲ್ಲ. ರಕ್ಷಣೆ ವಿಷಯದಲ್ಲಿ ತಂದೆ ಮಗ ಪರಿಶುದ್ಧಾತ್ಮನ ವಿಷಯದಲ್ಲಿ ನಾವು ನೋಡುವಾಗ ನಮ್ಮ ತಪ್ಪುಗಳನ್ನು ಆತನು ಗಣನೆ ತೆಗೆದುಕೊಳ್ಳದೆ ಏನೂ ತಪ್ಪು ಮಾಡಿಲ್ಲ ಅಂತೇಳಿ ಸ್ವೀಕರಿಸ್ತಾನೆ. ಇವನು ಯಾವ ಯೋಗ್ಯತೆ ಇಲ್ಲ ಆ್ಯಕ್ಚುಲಿ.
ಹೌದು.
ಆದರೆ ಯೇಸು ಸ್ವಾ ದೇವರು ಇದನ್ನು ಹೇಗೆ ತಂದೆ ಆದವನು ಸ್ವೀಕರಿಸ್ತಾ ಇದ್ದಾನೆ, ಯೇಸು ಸ್ವಾಮಿ ಸಹ ನಮ್ಮನ್ನು ಹಾಗೆ ಆತನು ಸ್ವೀಕರಿಸುವನಾಗಿದ್ದಾನೆ. ಈಗ ತೊಂಬತ್ತೊಂಬತ್ತು ಕುರಿಯನ್ನು ಬದಿಗಿಟ್ಟು ಒಂದಕ್ಕೋಸ್ಕರ ಹುಡುಕ್ತಾ ಬಂದಿದ್ದು ಯಾರು? ಯೇಸು ಸ್ವಾಮಿ.
ಯೇಸು
ಯೇಸು ಸ್ವಾಮಿ. ಹಾಗಾಗಿ ರಕ್ಷಣೆ ವಿಷಯದಲ್ಲಿ ತಂದೆ ದೇವರ ಕಾರ್ಯ ಇದೆ, ಯೇಸು ಕ್ರಿಸ್ತನ ಕಾರ್ಯವೂ ಇದೆ. ಇನ್ನು ಎಫೆಸದವರಿಗೆ ಬರೆದ ಪತ್ರಿಕೆಯಲ್ಲಿ ನಾವು ಒಂದನೇ ಅಧ್ಯಾಯ ಆ ಮೂರನೇ ವಚನವನ್ನು ಪವಿತ್ರಾತ್ಮನ ಆ ಒಂದು ಮೂರನೇ ಹದಿಮೂರನೇ ವಚನದಲ್ಲಿ ಪವಿತ್ರಾತ್ಮನು ನಮ್ಮ ಜೀವಿತದಲ್ಲಿ ಮಾಡುವಂಥ ಕಾರ್ಯದ ಬಗ್ಗೆ ನಾವು ನೋಡುತ್ತೇವೆ. ಅಲ್ಲಿ ನಾವು ನೋಡ್ತೇವೆ, ನಿಮ್ಮ ರಕ್ಷಣೆಯ ವಿಷಯವಾಗಿ ವಿಷಯವಾದ ಸುವಾರ್ತೆ ಎಂಬ ಸತ್ಯ ವಾಕ್ಯವನ್ನು ಕೇಳಿ ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟವರಾದ ನೀವು ಸಹ ವಾಗ್ದಾನ ಮಾಡಲ್ಪಟ್ಟ ಪವಿತ್ರಾತ್ಮನೆಂಬ ಮುದ್ರೆಯನ್ನು ಹೊಂದಿದ್ದೀರಿ.
ಸುವಾರ್ತೆ ಎಂಬ ಸತ್ಯ ಹೊಂದಿದ್ದೀರಿ.
ಎಷ್ಟಾಯ್ತೀಗ? ಮೂರಾಯ್ತು.
ಮೂರೇ ಮಗ ಪವಿತ್ರಾತ್ಮ
ತಂದೆ, ಮಗ, ಪರಿಶುದ್ಧಾತ್ಮ. ತಂದೆ ದೇವರು ಸ್ವೀಕರಿಸ್ತಾ ಇದ್ದಾನೆ, ಎಂದೂ ತಪ್ಪು ಮಾಡಿಲ್ಲ ಅಂತೇಳಿ. ರಕ್ಷಣೆ ವಿಷಯದಲ್ಲಿ ತಂದೆ ದೇವರು ಸ್ವೀಕರಿಸ್ತಾ ಇದ್ದಾನೆ. ಮಗನಾದ ಯೇಸು ಕ್ರಿಸ್ತನು ಹುಡುಕಿಕೊಂಡು ಬಂದಿದ್ದಾನೆ, ಕೆಟ್ಟು ಹೋಗಿರೋದನ್ನು ಹುಡುಕಿ ರಕ್ಷಿಸುವುದಕ್ಕಾಗಿ.
ರಕ್ಷಿತ
ಲೋಕ ಹತ್ತೊಂಬತ್ತು ಹತ್ತರೆಲ್ಲ ನೋಡ್ತೇವೆ, ಜಕ್ಕಾಯನ ಮನೆಗೆ ಬಂದಾಗ ಮನುಷ್ಯಕುಮಾರನು ಕೆಟ್ಟು ಹೋಗಿರೋದನ್ನು ಹುಡುಕಿ ರಕ್ಷಿಸುವುದಕ್ಕಾಗಿ ಬಂದನು ಆ ಲೋಕನ ಬರೆದ ಸುವಾರ್ತೆಯಲ್ಲಿ. ಆವಾಗ ನಮ್ಮ ಜೀವಿತದಲ್ಲಿ ನಾವು ನೋಡ್ತೇವೆ, ತಂದೆ ದೇವರು ತನ್ನ ಕಾರ್ಯವನ್ನು ಮಾಡ್ತಾ ಇದ್ದಾನೆ, ಕಾಯ್ತಾ ಇದ್ದಾನೆ ಯಾವಾಗ ನಾವು ತಿರುಗಿ ಬರ್ತೇವಂತ. ಯೇಸು ಕ್ರಿಸ್ತನು ಕೆಟ್ಟು ಹೋಗಿರೋ ಹುಡುಕಿ ರಕ್ಷಿಸುವುದಕ್ಕಾಗಿ ತನ್ನನ್ನು ತ್ಯಾಗ ಮಾಡಿಕೊಂಡು ಬಂದ. ಮೂರನೇದಾಗಿ ಪವಿತ್ರಾತ್ಮನ ಇಲ್ಲಿ ರಕ್ಷಣೆಯ ವಿಷಯದಲ್ಲಿ ನಾವು ನೋಡ್ತೇವೆ, ಪವಿತ್ರಾತ್ಮನ ಕಾರ್ಯ ನಿಮ್ಮ ರಕ್ಷಣೆಯ ವಿಷಯದಲ್ಲಿ ಸುವಾರ್ತೆ ಸತ್ಯವಾಕ್ಯವನ್ನು ಕೇಳಿ ಕ್ರಿಸ್ತನ ನಂಬಿಕೆ ಇಟ್ಟವರಾದ ನೀವು ಸಹ ವಾಗ್ದಾನ ಮಾಡಲ್ಪಟ್ಟ ಪವಿತ್ರಾತ್ಮ ಮುದ್ರೆ ಎಂಬ ಪವಿತ್ರಾತ್ಮನ ಮುದ್ರೆಯನ್ನು ಹೊಂದಿದ್ದೀರಿ. ಹಾಗಾದರೆ ನಮ್ಮ ರಕ್ಷಣೆ ವಿಷಯದಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೆ?
ಹೌದು
ಪವಿತ್ರಾತ್ಮನು. ಆ ಮುದ್ರೆ ಹಾಕಿ ನಮ್ಮನ್ನು ಕಾಯ್ತಾ ಇದ್ದಾನೆ. ಎಂಥ ಒಂದು ಭಾಗ್ಯ, ಎಂಥ ಒಂದು ಅನುಭವ.
ಹಾಗಿರುವಾಗ ತ್ರಯೇಕತ್ವ ಅಂತ ಹೇಳಿದ ಕೂಡಲೇ ಏನೋ ಗಾಳಿಗೆ ಊದಿ ಬಿಡೋದಲ್ಲ, ಡೀಪಾಗಿ ಆಳವಾದ ಸಂಗತಿಗಳು ದೇವರ ವಾಕ್ಯದಲ್ಲಿದೆ. ಹಾಗಾಗಿ ಇದನ್ನು ತ್ರಯೇಕತ್ವನ ಹೇಳೋದು ಅಥವಾ ಏನೋ ಇಲ್ಲ, ದೇವರ ವ್ಯವಸ್ಥೆ ಸಿಸ್ಟಮೆಟಿಕ್ ಆಗಿ ಆಗ್ತಾ ಇದೆ. ಮೇ ಬಿ ಮುಂದಿನ ಸಂಚಿಕೆಯಲ್ಲಿ ನಾವು ಅದನ್ನು ಮುಂದುವರಿಸಿಕೊಂಡು ಹೇಳೋಣ ಯಾವ ರೀತಿ ಇನ್ನೂ ಅನೇಕ ವಿಷಯಗಳಿದೆ, ತುಂಬ ವಿಷಯಗಳಿದೆ. ಪ್ರತಿಯೊಂದು ಕಾರ್ಯಗಳು, ತಂದೆ ದೇವರ ಕಾರ್ಯ ಏನು, ಮಗಂದೇನು, ಇನ್ನೂ ಅನೇಕ ಸಂಗತಿಗಳಿದೆ. ಮೇ ಬಿ ನಾವು ಮುಂದಿನ ದಿನಗಳಲ್ಲಿ ಅದನ್ನು ನಾವು ಧ್ಯಾನಿಸ್ಬೋದು. ಈಗ ನಾವು ನಾಲ್ಕನೇ ವಿಷಯಕ್ಕೆ ಬಂದು ನಿಂತಿದ್ದೇವೆ, ರಕ್ಷಣೆಯಲ್ಲಿ ತಂದೆ ದೇವರ ಕೆಲಸ, ಮಗನ ಕೆಲಸ, ಪವಿತ್ರಾತ್ಮನ, ಮೂರು ಈಕ್ವಲ್ ಆಗಿ ಹೇಗೆ ಕೆಲಸ ಮಾಡಿ.
ಮಗನ ಕೆಲಸ, ಪವಿತ್ರಾತ್ಮ.
ದಟ್ಸ್ ವಾ ನಮ್ಮ ಸ್ವರೂಪದಲ್ಲಿ ಅಂತೇಳಿ ಆದಿಯಲ್ಲಿ ಅಲ್ಲಿ ಹೇಳಿದ ಹಾಗೆ ನಾವು ಹೋಗೋಣ ಅಂತೇಳಿ ತಂದೆ ಮಗ ಪರಿಶುದ್ಧಾತ್ಮ ಅಂತ ಹೇಳುದು. ಇನ್ನು ಯೇಸು ಸ್ವಾಮಿ ಮಾಡಿದ ಪ್ರಾರ್ಥನೆಯಲ್ಲೆಲ್ಲ ತಂದೆ ದೇವರ ಅನ್ಯೋನ್ಯತೆಯನ್ನು ಯೋಹಾನ ಸುವಾರ್ತೆ ಹದಿನೇಳರಲ್ಲಿ ಹೇಳುವುದನ್ನು ನಾವು ನೋಡುತ್ತೇವೆ. ಮುಂದಿನ ದಿವಸಗಳಲ್ಲಿ ನಾವು ಅದಕ್ಕೆ ಸಂಬಂಧಪಟ್ಟಂಥ ವಿಷಯಗಳನ್ನು ನೋಡಿಕೊಳ್ಳೋಣ. ದೇವರು ಖಂಡಿತವಾಗಿ ಈ ವಿಷಯದಲ್ಲಿ ಸಹಾಯಕನಾಗಿ ನಡೆಸ್ತಾನೆ.
ಖಂಡಿತವಾಗಿ ಪಾಸ್ಟ್ರೇ. ಪ್ರಿಯ ವೀಕ್ಷಕರೇ, ಖಂಡಿತವಾಗಿ ದೇವರ ವಾಕ್ಯದಲ್ಲಿ ನಾವು ಸರಿಯಾಗಿ ನಾವು ನೋಡುವುದಾದರೆ, ಯಾಕೆಂದರೆ ದೇವರ ವಾಕ್ಯವನ್ನು ಸತ್ಯವೇದವನ್ನು ಮಾನುಷಿಕ ಜ್ಞಾನದಿಂದ ನಾವು ಧ್ಯಾನ ಮಾಡೋದಾದರೆ ಅಥವಾ ಮನುಷ್ಯನ ಜ್ಞಾನದಿಂದ ನಾವು ಓದುವುದಾದರೆ ನಾವು ತಪ್ಪಿ ಹೋಗ್ತೇವೆ. ನಾವು ಯಾವಾಗ ಈ ಸತ್ಯವೇದವನ್ನು ದೇವರ ಆತ್ಮನ ಸಹಾಯದೊಂದಿಗೆ ನಾವು ಓದುವುದಾದರೆ ದೇವರ ಆತ್ಮ ನಮ್ಮನ್ನು ನಡೆಸುವನಾಗಿದ್ದಾನೆ. ಪ್ರಿಯ ವೀಕ್ಷಕರೇ, ಸತ್ಯವೇದದಲ್ಲಿ ಪ್ರತಿಯೊಂದಕ್ಕೆ ಕೂಡ ಎಲ್ಲಿ ಎಲ್ಲಿ ನಾವು ನೋಡ್ತಾರೆ ಪರಿಶು ತಂದೆ ಮಗ ಪರಿಶುದ್ಧಾತ್ಮನ ಅನ್ಯೋನ್ಯತೆ ನಾವು ನೋಡ್ತೇವೆ ಪ್ರಿಯರೇ. ಹೌದು ಪ್ರಿಯರೇ, ಇದರ ಬಗ್ಗೆ ನಮಗೆ ಇನ್ನೂ ಹೆಚ್ಚಿನಾಗಿ ನಾವು ಮಾಹಿತಿ ನಾವು ಪಡ್ಕೊಳ್ಳಿಕ್ಕಿದ್ದೇವೆ. ಆದರೆ ಈಗ ಸಮಯದ ಅಭಾವ ಇರೋದ್ರಿಂದ ನಾವು ಇದಕ್ಕೆ ಇಲ್ಲಿ ನಿಲ್ಲಿಸ್ತಿದ್ದೇವೆ. ಮುಂದಿನ ಸಂಚಿಕೆ ನಾವು ನೋಡಲಿಕ್ಕಿದ್ದೇವೆ. ಇಲ್ಲಿ ನಮ್ಮ ಮಧ್ಯೆ ಬಂದು ನಮ್ಮೊಟ್ಟಿಗೆ ದೇವರ ಸತ್ಯವೇದ ಬಗ್ಗೆ, ಸತ್ಯವೇದದಲ್ಲಿರುವಂಥ ತ್ರೈಕತ್ವದ ಬಗ್ಗೆ ನಮಗೆ ಮಾಹಿತಿ ಕೊಟ್ಟಂಥ ಪಾಸ್ಟರ್ I D Prasanna ಅವರಿಗೆ ನಾವು ಧನ್ಯವಾದ ತಿಳಿಸ್ತೇವೆ. ಅದೇ ರೀತಿಯಲ್ಲಿ ಪ್ರಿಯ ವೀಕ್ಷಕರೇ, ನಿಮಗೆ ಕೂಡ ಧನ್ಯವಾದಗಳು. ನೀವು ಕೂಡ ಪರಿಶುದ್ಧಾತ್ಮನ ಬಳಿ ನಾವು ಕೇಳಿಕೊಳ್ಳಿರಿ. ದೇವರ ವಾಕ್ಯದಲ್ಲಿರುವಂಥ ಗೂಢಾರ್ಥಗಳನ್ನು ದೇವ ನಾವು ದೇವರ ವಾಕ್ಯ ನೋಡ್ತೇವೆ, ನೀವು ನೀವು ಕೇಳಿಕೊಳ್ಳೋದಾದರೆ ನೀವು ತಿಳಿಯದ ಗೂಢಾರ್ಥ ನೀವು ತಿಳಿಯಪಡಿಸ್ತೇನೆ ಎಂಬುದಾಗಿ. ಹೌದು ಪ್ರಿಯರೇ, ದೇವರ ಆತ್ಮ ನಮಗೆ ಸಹಾಯ ಮಾಡುವನಾಗಿದ್ದಾನೆ. ನಾವು ಎಲ್ಲಿ ತಪ್ಪಿ ಹೋಗೋದು ಬೇಡ. ನಾವು ಸತ್ಯವೇದವನ್ನು ನಾವು ಹೆಚ್ಚು ಹೆಚ್ಚಾಗಿ ಓದಿಕೊಳ್ಳುವ, ಧ್ಯಾನ ಮಾಡುವ ದೇವರು ನಮಗೆ ಸಹಾಯ ಮಾಡ್ತಾನೆ. ಇನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನಾವು ನಿಮ್ಮ ಮುಂದೆ ಬರಲಿಕ್ಕಿದ್ದೇವೆ. ಅಲ್ಲಿವರೆಗೆ ತಪ್ಪದೇ ವೀಕ್ಷಿಸಿ ನಿಮ್ಮ ನೆಚ್ಚಿನ aasare ಟಿವಿ. ವಂದನೆಗಳು.